ಹಾಯ್ ಫ್ರೆಂಡ್ಸ್, ಇವತ್ತು ನನ್ನ ಚಾನಲ್ನಲ್ಲಿ ನಿಮಗೆ ನಮ್ಮೂರಿನಲ್ಲಿರುವಂತಹ ಅಕ್ಕಯಮ್ಮ ದೇವಿ ದೇವಸ್ಥಾನ ತೋರಿಸೋಣ ಅಂತ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೋ, ಅದನ್ನೇ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿದೆ ಈ ದೇವಿ ದೇವಸ್ಥಾನ. ಮತ್ತು ಇಲ್ಲಿ ತುಂಬ ಸತ್ಯ ಇದೆ. ಈ ದೇವಸ್ಥಾನಕ್ಕೆ ತುಂಬ ಜನ ಬರ್ತಾರೆ ಫ್ರೆಂಡ್ಸ್. ಇಲ್ಲಿ ನೋಡಿ, ನಮ್ಮ ಅತ್ತೆ, ನಾನು, ನಮ್ಮ ನನ್ನ ಫ್ರೆಂಡ್ಸ್ಗಳು, ಅಜ್ಜಿದಿರು ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದೋ. ಮತ್ತು ಅಲ್ಲಿ ಇವತ್ತು ತುಂಬ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ರು. ಇವತ್ತು ನಲವತ್ತೊಂದನೇ ದಿವಸದ್ದು ಪೂಜೆ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಅಲ್ಲಿ ಚೌಡಮ್ಮ ದೇವಿ ದೇವ್ರದ್ದು ಇವತ್ತಿಗೆ ನಲವತ್ತೊಂದನೇ ದಿವಸ ಆಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮರಿ ಎಲ್ಲ ಒಡ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಇವತ್ತು ನಾನ್ ವೆಜ್ ಊಟ ಇದೆ ಅಲ್ಲಿ. ನೋಡಿ, ದೇವಸ್ಥಾನ ಚಿಕ್ಕದಾಗಿದೆ, ಆದರೆ ತುಂಬ ಸತ್ಯ ಇದೆ ಫ್ರೆಂಡ್ಸ್. ಇದೆ ದೇವಸ್ಥಾನದಲ್ಲಿ, ನಮ್ಮೂರಿನಲ್ಲಿರುವಂತಹ ದೇವಸ್ಥಾನ ಹೋಗಿ ಪೂಜೆ ಮಾಡಿಸ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ಪೂಜೆ ಮಾಡಿಸ್ಕೊಂಡು ಬಂದು. ಮತ್ತು ಆ ದೇವಸ್ಥಾನ ಇದು ಅಕ್ಕಯಮ್ಮ ದೇವಿ ದೇವಸ್ಥಾನ ಫ್ರೆಂಡ್ಸ್. ಇದು ಇದು ಚೌಡೇಶ್ವರಿ ದೇವಸ್ಥಾನ. ಇದು ಆಗಲೇ ಒಂದು ಮೂರು ವರ್ಷ ಆಗಿದೆ ಈ ದೇವಸ್ಥಾನ ಕಟ್ಟಿ. ನೋಡಿ ಫ್ರೆಂಡ್ಸ್, ಚಿಕ್ಕದಾಗಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಇವತ್ತು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಜನ ನೋಡಿ ಎಷ್ಟು ಜನ ಇದ್ದಾರೆ. ಇಲ್ಲಿ ಚೌಡೇಶ್ವರಿ ದೇವರು ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಇವತ್ತು ಈ ದೇವ್ರಿಗೆ ವಿಶೇಷವಾದ ಪೂಜೆ ಮಾಡಿದ್ದಾರೆ ಫ್ರೆಂಡ್ಸು. ನಲವತ್ತೊಂದನೇ ದಿವಸದ್ದು ಹೋಮ ಮಾಡಿದರು ನೋಡಿ. ಇದು ಮುನೇಶ್ವರ ದೇವರು, ಮುನೇಶ್ವರ ಸ್ವಾಮಿ ಇದು. ನೋಡಿ, ಇದು ಇದು ಕೂಡ ಚಿಕ್ಕದಾಗೇ ಇದೆ, ಆದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಅಲ್ಲಿ ಊಟ ಹಾಕ್ತಾಯಿದ್ರು, ನಾನ್ ವೆಜ್ ಊಟ ಇವತ್ತು. ನೋಡಿ, ಅಲ್ಲಿ ಹಾಗೆ ಕುತ್ಕೊಂಡಿದ್ದ ನಾವು ಒಂದು ಕ್ಲಿಕ್ ಮಾಡಿದ್ದೀವಿ ಫೋಟೋನ. ಅಲ್ಲಿ ಊಟ ಮಾಡಿ ಮುಗಿಸ್ಕೊಂಡು ಬಂದೋ ಫ್ರೆಂಡ್ಸ್ ಮನೆಗೆ ನಾವು.